Suryakanta versus Chandrakanta.
ಒಂದು ದಿನ ಚಂದ್ರಕಾಂತ ಮತ್ತು ಸೂರ್ಯಕಾಂತ ಮನೆಯಲ್ಲಿ ಕುಳಿತುಕೊಂಡು ಟಿವಿ ನೋಡ್ತಾ ಇದ್ದಾರೆ.
ಏನೇ ಇವತ್ತು ತುಂಬಾ ಸೈಲೆಂಟ್ ಆಗಿ ಕೂತಿದೀಯಾ? ಮನೆ ಮುಳುಗ್ಸೋ ಯೋಚನೆ ಏನು ಮಾಡ್ತಾ ಇಲ್ಲ ತಾನೇ?
ಅಂದ್ರೆ ನಾನ್ ಯಾವಾಗ್ಲೂ ಮನೆ ಹೇಗ್ ಮುಳುಗ್ಸೋದು ಅಂತಾನೆ ಆಲೋಚನೆ ಮಾಡ್ತಿರ್ತೀನ ಅತ್ತೆ.
ಹಾ, ನಿಂಗ್ ಬೇರೆ ಇನ್ನೇನ್ ಗೊತ್ತಿದೆ ಹೇಳು? ಯಾವ್ದಾದ್ರೂ ಒಂದು ಘನಕಾರ್ಯ ಮಾಡಿ ಅದು ಕುತ್ತಿಗೆವರೆಗೂ ಬರೋವರೆಗೂ ಬಿಡೋಳಲ್ಲ ನೀನು.
ಅತ್ತೆ, ನೀವು ನನ್ನನ್ನ ಸ್ಯಾಡಿಸ್ಟು, ಜಿಪುಣಿ, ಮೋಸಗಾರ್ತಿ ಅನ್ನೋ ಲೆಕ್ಕಕ್ಕೆ ಇಟ್ಟುಬಿಟ್ಟಿದ್ದೀರಾ
ನೀನು ಅದಕ್ಕಿಂತಲೂ ಮೀರ್ದವಳೆ.
ಎನ್ನುತ್ತಿರಬೇಕಾದ್ರೆ ಚಂದ್ರಕಾಂತ ಕಣ್ಣು ಮುಚ್ಚಿಕೊಂಡು ಅತ್ತೆ ಎಂದು ಗಟ್ಟಿಯಾಗಿ ಕಿರುಚಿ ಕಣ್ಣು ತೆರೆಯುತ್ತಾಳೆ. ಕಣ್ಣು ತೆರೆದು ನೋಡಿದ್ರೆ ತನ್ನ ರೂಮ್ನಲ್ಲಿ ಬೆಡ್ ಮೇಲೆ ಮಲಗಿದಾಳೆ. ಓ, ಇದು ಕನ್ಸಾ? ನಾನು ನಿಜ ಅನ್ಕೊಂಡು ಭಯ ಬಿದ್ದೋದೆ ಎಂದುಕೊಳ್ಳುತ್ತಿರುವಾಗ ಸೂರ್ಯಕಾಂತ ಬಂದು,
ಏನೇ ಅಷ್ಟೊಂದ್ ಜೋರಾಗಿ ಕಿರ್ಚ್ದೆ?
ಏನಿಲ್ಲ ಅತ್ತೆ, ಏನೋ ಕೆಟ್ಟ ಕನಸು ಬಿದ್ದಿತ್ತು
ಬೆಳಗ್ಗೆ ಹತ್ತು ಗಂಟೆವರೆಗೂ ನಿದ್ದೆ ಮಾಡಿದ್ರೆ ಕೆಟ್ಟ ಕನಸು ಬರ್ದೆ ಇನ್ನೇನ್ ಬರುತ್ತೆ ನಿಂಗೆ
ಎಂದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವಳು ಅತ್ತ ಹೋಗುತ್ತಲೇ, ಹಾ, ಆ ಕೆಟ್ಟ ಕನಸಲ್ಲಿ ದೆವ್ವ ಆಗ್ ಬಂದಿರೋದ್ ನೀವೇ ಎಂದು ಫ್ರೆಶ್ ಆಗಿ ಟೀ ಗ್ಲಾಸನ್ನ ಕೈಯಲ್ಲಿ ಹಿಡಿದುಕೊಂಡು ಹಾಲಲ್ಲಿ ಬರುತ್ತಿರುವಾಗ,
ಅತ್ತೆ, ಟೀ ಕುಡಿತೀರಾ?
ನೀನು ನಂಗೆ ನೈಸ್ ಮಾಡೋದ್ ಬೇಕಿಲ್ಲ. ನಾನು ಮರುಗಿ ನಿನಗೇನಾದ್ರೂ ಕೊಟ್ರೆ ನೀನದನ್ನ ಮತ್ತೆ ನನಗೆ ಹಿಂದಿರುಗಿಸ್ಕೊಡ್ತೀಯ. ಅದು ಮತ್ತೆ ನಮ್ ತಲೆ ಮೇಲೆ ಬರುತ್ತೆ.
ಟೀ ಕುಡಿತೀರಾ ಅಂತ ಕೇಳೋದು ತಪ್ಪಾ?
ಅದು ತಪ್ಪಲ್ವೇ? ಮೊದ್ಲು ಹೀಗೆ ನೈಸ್ ಮಾಡಿ ಆಮೇಲೆ ಇಡ್ತೀಯ ನೋಡು
ಎಂದು ಹೇಳುತ್ತಿರುವಾಗ ಚಂದ್ರಕಾಂತ ಚಿಕ್ಕಮ್ಮ ರಮಾಕಾಂತ ಸೂಟ್ಕೇಸ್ ಹಿಡಿದುಕೊಂಡು ಬರ್ತಾಳೆ. ಅಮ್ಮ ಚಂದ್ರಕಾಂತ! ಚಿಕ್ಕಮ್ಮನ ಧ್ವನಿ ಕೇಳುತ್ತಲೂ ಚಂದ್ರಕಾಂತಾಳ ಕಣ್ಣು ಮಿರಮಿರನೇ ಮಿನುಗುತ್ತವೆ. ಚಿಕ್ಕಮ್ಮ ಎಂದು ಓಡುತ್ತಾ ಹೋಗಿ ಚಿಕ್ಕಮ್ಮನನ್ನ ತಬ್ಬಿಕೊಂಡು, ಹೇಗಿದ್ದೀಯಾ ಚಿಕ್ಕಮ್ಮ? ಈಗಷ್ಟೇ ಬಂದಿದ್ದಾ? ಬನ್ನಿ ಬನ್ನಿ ಒಳಗೆ ಎಂದು ಹೇಳುತ್ತಾ ಒಳಗೆ ಕರೆದುಕೊಂಡು ಹೋಗಿ ಕೂರಿಸುತ್ತಾಳೆ.
ಹೇಗಿದ್ದೀರಾ ಅತ್ತಿಗೆ?
ನಂಗೇನು, ಚೆನ್ನಾಗೇ ಇದ್ದೀನಿ. ನೀವ್ ಹೇಗಿದ್ದೀರಾ?
ನೋಡ್ತಿದ್ದೀರಲ್ಲ, ಹೀಗಿದ್ದೀನಿ.
ಹೌದೌದು, ಕಾಣಿಸ್ತಾ ಇದೆ.
ಸೂಟ್ಕೇಸು ಭರ್ತಿಯಾಗಿರೋ ಹಾಗಿದೆ. ಹೌದು, ತುಂಬಾ ದಿನಗಳ ನಂತರ ಮಗಳ ಮನೆಗೆ ಬಂದಿದ್ದೀನಲ್ವಾ,
ಹಬ್ಬ ಆಗೋವರೆಗೂ ಇರೋಣ ಅಂತ.
ಹತ್ರದಲ್ಲಿ ಯಾವುದು ಹಬ್ಬ ಇಲ್ಲ ಅಲ್ವಾ ರಮಾಕಾಂತ?
ಹತ್ತಿರದಲ್ಲಿಲ್ಲ ಅಂದ್ರೆ ಬರೋವರೆಗೂ ಇರ್ತೀನಿ. ನಾನು ನನ್ ಮಗಳಿಗೇನಾದ್ರೂ ಭಾರನಾ? ಏನ್ ಚಿಕ್ಕಮ್ಮ, ಒಂದ್ ಹಬ್ಬ ಅಲ್ಲ, ಎರಡ್ ಹಬ್ಬದವರೆಗೂ ಇರಿ. ನಿಮ್ಮ ನನ್ನೋರು ಇಲ್ಲಿ ಯಾರಿದ್ದಾರೆ? ಬನ್ನಿ ಒಳಗೆ, ಫ್ರೆಶ್ ಆಗಿ ಏನಾದ್ರೂ ತಿನ್ನೂರಂತೆ ಎಂದು ಹೇಳುತ್ತಾ ಅವರನ್ನ ಒಳಗಡೆ ಕರೆದುಕೊಂಡು ಹೋಗುತ್ತಾಳೆ. ಆ ದಿನ ರಾತ್ರಿ ಮೂವರು ಡೈನಿಂಗ್ ಟೇಬಲ್ ಬಳಿ ಕೂತಿದ್ದಾರೆ.
ತಿನ್ನಿ ಚಿಕ್ಕಮ್ಮ ಎಂದು ಪ್ರೀತಿಯಿಂದ ಬಡಿಸ್ತಾ ಇದ್ರೆ ರಮಾಕಾಂತ, ಹಾ ಹಾ ಮೊದ್ಲು ನಿಮ್ಮ ಅತ್ತೆಗ್ ಬಡ್ಸಮ್ಮ, ನಂಗ್ ಮೊದ್ಲು ಬಡಿಸಿದ್ರೆ ಅಮ್ಮನ್ ಮೇಲಿರೋ ಪ್ರೀತಿ ಅತ್ತೆ ಮೇಲ್ ಯಾಕಿಲ್ಲ ಅಂತ ಅವರು ಮತ್ತೆ ಫೀಲ್ ಮಾಡ್ಕೋಬಹುದು ಎಂದು ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಸೂರ್ಯಕಾಂತ ಮೆಲ್ಲಗೆ ನಕ್ಕು,
ನಾನೇನೋ ಅನ್ಕೊಂತೀನಿ ಅಂತ ನೀವ್ ಅನ್ಕೊಂಡು ತಿನ್ನೋ ವಿಷಯದಲ್ಲಿ ನಾಚಿಕೆ ಇಲ್ದೆ, ಅಲ್ಲ ನಾಚಿಕೆ ಪಟ್ಕೊಳ್ದೆ ಚೆನ್ನಾಗ್ ತಿನ್ನಿ.
ಚಂದ್ರಕಾಂತ ಸೂರ್ಯಕಾಂತ ಬಳಿ ಬಂದು ಬಡಿಸ್ತಾ ಇದ್ದಾಳೆ.
ಇನ್ನು ಎಷ್ಟು ಅಂತ ಬಡಿಸ್ತೀಯೇ? ಇಷ್ಟು ನಾನ್ ತಿಂತೀನ? ನಾನು ಸ್ವಲ್ಪ ಮಾತ್ರ ತಿಂತೀನಿ ಅಂತ.
ಓ ಸಾರಿ ಅತ್ತೆ ಎಂದು ಹೇಳಿ ಮತ್ತೆ ರಮಾಕಾಂತ ಬಳಿ ಬಂದು ಅನ್ನವನ್ನ ಬಡಿಸ್ತಾ ಇದ್ದಾಳೆ. ಹೀಗೆ ಎಲ್ಲರೂ ಸೇರಿ ಊಟವನ್ನ ಮುಗಿಸ್ತಾರೆ. ರಮಾಕಾಂತ ಚಂದ್ರಕಾಂತ ಇಬ್ರು ಒಂದು ರೂಮಿನಲ್ಲಿ ಇದ್ದಾರೆ. ಇನ್ನೇನಮ್ಮ ಸಂಗತಿ, ನಿಮ್ಮತ್ತೆ ನಿಮ್ಮನ್ ಹೇಗ್ ನಿಮ್ಮತ್ತೆ ನಿನ್ನ ಹೇಗ್ ನೋಡ್ಕೋತಾ ಇದ್ದಾರೆ? ಏನ್ ನೋಡ್ಕೊಳ್ಳೋದು ಚಿಕ್ಕಮ್ಮ, ನಾನೇನ್ ಮಾಡಿದ್ರು ತಪ್ಪೆ, ಯಾವಾಗ್ಲೂ ಏನೋ ಒಂದು ಗೊಣಗ್ತಾನೇ ಇರ್ತಾರೆ. ಹೌದ್ ಹೌದು, ನಾನು ಗಮನಿಸ್ದೆ. ಈಗಷ್ಟೇ ನಿನ್ನನ್ನೇನೋ ಅಂತಿದ್ರಲ್ವಾ? ಹೌದು ಚಿಕ್ಕಮ್ಮ, ಸೂರ್ಯಕಾಂತ ಅಂತ ಹೆಸರಿಟ್ಕೊಂಡಿದೀನಿ ಅಂತ ಫಿಲಮ್ ಅಲ್ಲಿ ಸೂರ್ಯಕಾಂತ ಹೇಗಿರ್ತಾಳೋ ಹಾಗೆ ಬಿಹೇವ್ ಮಾಡ್ತಾರೆ ಎಂದು ಅತ್ತೆ ಬಗ್ಗೆ ಮತ್ತೆ ಮತ್ತೆ ಒತ್ತಿ ಒತ್ತಿ ಕೆಟ್ಟದ್ದನ್ನೇ ಹೇಳ್ತಿದ್ದಾಳೆ. ನೀನೇನು ಯೋಚನೆ ಮಾಡ್ಬೇಡಮ್ಮ, ಈಗ ನಾನ್ ಬಂದಿದ್ದೀನಲ್ಲ, ನಿಮ್ಮ ಅತ್ತೆಗೆ ಹೇಗ್ ಬುದ್ಧಿ ಕಲಿಸ್ಬೇಕೋ ಹಾಗೆ ಬುದ್ಧಿ ಹೇಳೇ ಹೋಗೋದು. ಹೌದಾ ಚಿಕ್ಕಮ್ಮ, ಅಷ್ಟಕ್ಕೂ ನೀವೇನ್ ಮಾಡ್ತೀರಿ ಎಂದು ಕೇಳುತ್ತಾಳೆ. ರಮಾಕಾಂತ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಹಾ ಈಗಷ್ಟೇ ನಿಮ್ಮತ್ತೆ ಏನ್ ಹೇಳಿದ್ರು, ನಾನ್ ಸ್ವಲ್ಪನೇ ತಿನ್ನೋದು ಅಂತ ಹೇಳಿದ್ರು ತಾನೇ? ನೀನು ಒಂದ್ ಕೆಲ್ಸ ಮಾಡು, ನಿಮ್ಮತ್ತೆಗೆ ನಂಗೆ ಫುಡ್ ಈಟಿಂಗ್ ಕಾಂಪಿಟೇಷನ್ ಇಡು, ಅದರಲ್ಲಿ ಸೋತವರು ಗೆದ್ದವರ ಮಾತನ್ನ ಕೇಳ್ಬೇಕು ಎಂದು ಷರತ್ತು ಇಡು. ನಿಮ್ಮತ್ತೆ ಹೇಗಿದ್ರೂ ಹೆಚ್ಚು ತಿನ್ನೋಲ್ಲ, ಅವಳು ಸೋತ್ ಹೋಗ್ತಾಳೆ, ನಾನೇ ಗೆಲ್ತೀನಿ. ಗೆದ್ದ ಮೇಲೆ ಇನ್ನು ಮುಂದೆ ನನ್ನ ಮಗಳು ಏನ್ ಮಾಡ್ತಾಳೋ ಅದಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತೀನಿ ಎಂದು ಹೇಳುತ್ತಾಳೆ. ಆ ಮಾತಿಗೆ ಸಂತೋಷಗೊಂಡ ಚಂದ್ರಕಾಂತ, ಸರಿ ಚಿಕ್ಕಮ್ಮ, ನಾಳೆ ಅವರನ್ನ ಪಂದ್ಯಕ್ಕೆ ಆಹ್ವಾನಿಸೋಣ, ಆದ್ರೆ ಎಂದು ಸ್ವಲ್ಪ ತಡೆದು ಯೋಚನೆ ಮಾಡ್ತಿದ್ರೆ, ಏನಾಯ್ತೆ, ಯಾಕೆ ಸುಮ್ನಾಗ್ಬಿಟ್ಟೆ? ಅವರು ಈ ತರ ಎಲ್ಲ ಕಂಡೀಷನ್ ಹಾಕೋರಲ್ಲ, ಅವರನ್ನ ಈ ಪಂದ್ಯಕ್ಕೆ ಹೇಗ್ ಒಪ್ಸೋದು? ಅದೇನ್ ದೊಡ್ಡ ವಿಷಯ ಅಲ್ಲ, ನಿಮ್ಮತ್ತೆಗೆ ಇಷ್ಟವಾಗಿರೋ ತಿಂಡಿ ಏನು ಅಂತ ಹೇಳು. ಬಿರಿಯಾನಿ ಅಂದ್ರೆ ಅವರಿಗೆ ತುಂಬಾ ಇಷ್ಟ. ಹಾಗಾದ್ರೆ ನಾಳೆ ನೀನು ಬಿರಿಯಾನಿ ಮಾಡಿಬಿಡು, ಮಿಕ್ಕಿದ್ದನ್ನ ನಾನ್ ನೋಡ್ಕೊಂತೀನಿ. ಚಂದ್ರಕಾಂತ ಆಯ್ತು ಎಂದು ಒಪ್ಪಿಕೊಳ್ಳುತ್ತಾಳೆ. ಮಾರನೇ ದಿನ ಚಂದ್ರಕಾಂತ ಹತ್ತು ಹದಿನೈದು ಮಂದಿಗೆ ಸಾಕಾಗುವಷ್ಟು ಬಿರಿಯಾನಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಏನಮ್ಮ ಇಷ್ಟೊಂದ್ ಮಾಡಿದೀಯಾ? ನಿಮ್ಮತ್ತೆಗೆ ನಂಗೆ ಬಿರಿಯಾನಿ ತಿನ್ನೋ ಸ್ಪರ್ಧೆ ಇಡ್ತೀಯೇನು? ಆ ಮಾತನ್ನು ಕೇಳಿದ ಸೂರ್ಯಕಾಂತ ಮೆಲ್ಲಗೆ ನಗುತ್ತಾ,
<laughs> ಸುಮ್ನಿರು ಅತ್ತಿಗೆ, ನಿಮಗೂ ನನಗೂ ತಿಂಡಿ ತಿನ್ನೋ ಪೈಪೋಟಿ ಎಂಥದ್ದು.
ನಿಮ್ಮತ್ತೆ ನನ್ ಜೊತೆ ಸ್ಪರ್ಧೆ ಅಂದ್ರೇನೆ ಭಯ ಬೀಳ್ತಾ ಇದ್ದಾರೆ, ಇನ್ನು ನನ್ನ ವಿರುದ್ಧ ಗೆಲ್ಲೋದಾ? ಸ್ಪರ್ಧೆ ಇಟ್ರೆ ಅಲ್ವಾ ಗೊತ್ತಾಗೋದು.
ನಿನ್ ಚಿಕ್ಕಮ್ಮನಷ್ಟು ತಿಂಡಿ ತಿನ್ನೋದು ನನ್ನಿಂದ ಎಲ್ಲಾಗುತ್ತೆ? ನೀವಂತೂ.
ಮೊದ್ಲು ಸ್ಪರ್ಧೆ ಏರ್ಪಡಿಸೋಣ. ಗೆದ್ದವರು ಏನ್ ಹೇಳಿದ್ರೆ ಸೋತವರು ಅದನ್ನ ಕೇಳಬೇಕು.
ಆಯ್ತು, ಹೇಗಿದ್ರೂ ಸೋಲೋದು ನಾನೇ. ಅದಕ್ಕೆ ಏನ್ ಕಂಡೀಷನ್ ಇದೆಯೋ ಅದನ್ನ ಸ್ವಲ್ಪ ಹಿಂದು ಮುಂದೆ ನೋಡ್ಕೊಂಡು ಹೇಳಬೇಕು.
ಇಬ್ಬರು ದೊಡ್ಡ ದೊಡ್ಡ ಪ್ಲೇಟ್ಗಳನ್ನ ತಮ್ಮೆದುರಿಗಿಟ್ಕೊಂಡು ಸಮಸಮನಾಗಿ ಬಿರಿಯಾನಿ ಬಡಿಸ್ಕೊಂಡು ಟೈಮರ್ ಇಟ್ಕೊಂಡು ತಿನ್ನೋಕೆ ಶುರು ಮಾಡ್ತಾರೆ. ರಮಾಕಾಂತ ಫಾಸ್ಟ್ ಫಾಸ್ಟ್ ಆಗಿ ತಿಂತಾ ಇದ್ದಾಳೆ. ಅವಳು ಸ್ವಲ್ಪ ತಿನ್ನೋ ಅಷ್ಟರಲ್ಲಿ ಸೂರ್ಯಕಾಂತ ತನ್ನ ಪ್ಲೇಟಲ್ಲಿರೋ ಪೂರ್ತಿ ಬಿರಿಯಾನಿ ತಿಂದು ಮುಗಿಸ್ತಾಳೆ. ನಾನ್ ಹೆಚ್ಚು ತಿನ್ನಲ್ಲ ಹೆಚ್ಚು ತಿನ್ನಲ್ಲ ಅಂತ ಹೇಳ್ತಾನೆ ಐದ್ ನಿಮಿಷದಲ್ಲಿ ಎಲ್ಲಾ ತಿಂದ್ಬಿಟ್ರಿ.
ನಾನು ಹಾಗೇನೆ, ಸ್ಪರ್ಧೆಗೆ ಇಳಿಯೋಕ್ ಮುಂಚೆ ಮಾತ್ರ ಆ ಮಾತೆಲ್ಲ. ಒಂದು ಸಾರಿ ಸ್ಪರ್ಧೆಗಿಳಿದ್ರೆ ನನ್ನನ್ನ ನಿಲ್ಸೋರೇ ಇಲ್ಲ.
ಕೇಳಿ ಇಬ್ಬರು ಶಾಕ್ ಆಗ್ತಾರೆ. ಸೂರ್ಯಕಾಂತ ಸ್ವಲ್ಪ ತಡೆದು,
ಹಾ, ಪಂದ್ಯದ ಕಂಡೀಷನ್ ಪ್ರಕಾರ ನಾನು ಹೇಳಿದ್ದನ್ನ ನೀನ್ ಮಾಡ್ಬೇಕಲ್ವಾ? ಇವತ್ತಿನಿಂದ ಈ ಮನೇಲಿರೋ ಅಷ್ಟು ದಿನ ಮನೆ ಕೆಲಸ ಎಲ್ಲ ನೀನೇ ಮಾಡ್ಬೇಕು. ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಮನೆ ಒರೆಸೋದು, ಗುಡಿಸೋದು, ಇಂಥ ಎಲ್ಲ ಕೆಲಸ ಮಾಡ್ಬೇಕು.
ಆ ಎಲ್ಲಾ ಕೆಲಸ ಮಾಡಕ್ಕಾಗ್ದೆ ಸಂಜೆಗೆ ತನ್ನ ಪಾಡಿಗೆ ತಾನು ಹೊರಟು ನಿಲ್ತಾಳೆ. ಸೂರ್ಯಕಾಂತ ನಗುತ್ತಾ
<laughs> ಅಮ್ಮ ಮಗಳು ಸೇರಿ ನನ್ನ ಮೇಲೆ ಗೇಮ್ಸ್ ಆಡ್ಬೇಕು ಅಂತ ಹೊಂಚಾಗ್ತೀರಾ?
ಎಂದು ಸಂಭ್ರಮಿಸುತ್ತಾಳೆ.